D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಿನ್ನೆ ಏನು ನಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ನಮ್ಮ ಭಾರತದ ಸೈನಿಕರು ನಮ್ಮ ಇಡೀ ದೇಶಕ್ಕೆ ಹೊಸದೊಂದು ದೀಪಾವಳಿಯನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ನಿತಿನ್, ಲೋಗೋ ಸ್ವಲ್ಪ ಮುಂದೆ ಇಡು. ಮುಂದೆ ಮುಂದೆ. ಓಕೆ. ನಿತಿನ್, ರೈಟ್ ಸೈಡ್ ಫೇಸ್ ಪರಿಚಯ ಮಾಡ್ತೀನಿ.
ನಮ್ಮ ಏನು ಹೆಣ್ಣು ಮಕ್ಕಳ ಸಿಂಧೂರದ ಮೇಲೆ ಕಣ್ಣಿಟ್ಟಿದ್ದಂಥ ಈ ಉಗ್ರಗಾಮಿಗಳು, ಅದಕ್ಕೋಸ್ಕರನೇ ಆ ಹೆಣ್ಣು ಮಕ್ಕಳ ಏನು ಸೌಭಾಗ್ಯವನ್ನ ಕಸ್ಕೊಂಡಿದ್ದಂಥ ಈ ಪಾಕಿಸ್ತಾನದ ಉಗ್ರಗಾಮಿಗಳನ್ನ ಇವತ್ತು ಸಂಹಾರ ಮಾಡಿರ್ತಕ್ಕಂಥದ್ದು ಲಾಹೋರ್ಗೆ ಮತ್ತೆ ನಮ್ಮ ಪಿ ಓಕೆ ಈ ಎರಡೂ ಭಾಗದಲ್ಲೂ ಸುಮಾರು ಒಂಬತ್ತು ಜಾಗದಲ್ಲಿ ನಮ್ಮ ಸೈನಿಕರು ಉಗ್ರ ಅಡಗುತಾಣಗಳಿಗೆ ಬ್ಲಾಸ್ಟ್ ಮಾಡೋದ್ರ ಮುಖಾಂತರ ಸುಮಾರು ನೂರಕ್ಕೂ ಹೆಚ್ಚು ಉಗ್ರಗಾಮಿಗಳನ್ನ ಇವತ್ತು ಕಳಿಸಿದ್ದಾರೆ. ಇದಕ್ಕೋಸ್ಕರ ನಾನು ಈ ದೇಶದಲ್ಲಿ ಅರವತ್ತು ವರ್ಷ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿಯವರು ಯುದ್ಧನೇ ಬೇಡ ಅಂತ ಇದ್ದಾರೆ. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ರಾಜಕಾರಣ ಬಿಟ್ಟು ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಏನು ಆಂತರಿಕ ಈ ಭಯೋತ್ಪಾದನೆಗಳಿದಾವೆ, ಇದ್ರ ವಿರುದ್ಧವಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಬೇಕು. ಇವತ್ತು ದೇಶದಲ್ಲಿರ್ತಕ್ಕಂಥ ಸೈನಿಕರಿಗೆ ನಾವು ಆತ್ಮ ಸ್ಥೈರ್ಯವನ್ನು ತುಂಬೋದ್ರ ಮುಖಾಂತರ ನಾವೆಲ್ಲ ದೇಶದಲ್ಲೆಲ್ಲ ನಾವು ಒಗ್ಗಟ್ಟಾಗಿದ್ದೀರಿ, ನಾವು ನಿಮ್ಮ ಜೊತೆಲಿ ಇದ್ದೀರಿ, ನೀವು ಮುಂದೆ ಹೋಗಿ ನಿಮ್ಮ ಜೊತೆಲಿ ನಾವಿದ್ದೀರಿ ಅಂತ ಹೇಳಿದಾಗ ಅವರು ನಾವೇನು ಕ್ಲಾಕ್ ಟವರಲ್ಲಿ ಇಂಡಿಯಾ ಫ್ಲಾಗ್ ಎಪ್ಪತ್ನಾಲ್ಕು ವರ್ಷಗಳ ನಂತರ ನಾವು ಆರಿಸಿದ್ರಿ, ಖುಷಿ ಪಟ್ಟಿದ್ರು ಜನ ಇಲ್ಲಿ.
ನಾವು ಲಾಹೋರಲ್ಲೂ ಭಾರತ ಧ್ವಜನ ಆರಿಸೋಂಥ ದಿನಗಳು ತುಂಬ ದೂರ ಏನಿಲ್ಲ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದೇಶದ ಪರವಾಗಿರ್ಬೇಕು. ಯಾರೇ ಪಾಕಿಸ್ತಾನಿ ಏಜೆಂಟ್ಗಳಾಗಿದ್ರೇನು ದಯವಿಟ್ಟು ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗ್ಬಿಡಿ ಬಾರ್ಡ್ರಲ್ಲಿ, ನಿಮ್ಮನ್ನು ಅಲ್ಲಿ ಸೇರಿಸ್ಕೊಂತ ಇಲ್ಲ ಯಾರನ್ನು, ಅಲ್ಲೇ ಅಡ್ಡ ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಹಂಗಾಗಿ ಈ ದೇಶದಲ್ಲಿರ್ತಕ್ಕಂಥವರೆಲ್ಲ, ಇದು ಹಿಂದೂಸ್ತಾನ್, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗನೂ ಒಗ್ಗಟ್ಟಾಗಿ ಈ ದೇಶದ ಸೈನಿಕರಿಗೆ ಬಲವನ್ನು ತುಂಬ್ತಾ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ನಮ್ಮ ಮನೆಗಳನ್ನ ನಾವು ಸೇಫ್ಟಿ ಮಾಡ್ಕೊಳ್ಳೋದ್ರ ಮುಖಾಂತರ ಆಂತರಿಕ ಏನು ಭದ್ರತೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ದೇಶದ ಪರವಾಗಿರ್ಬೇಕು ಅಂತೇಳಿ ಈ ಮೂಲಕ ನಾನು ಬಾಲನೇ ಇಲ್ಲ ಇವಾಗ ಆ ಇರೋದು ಬರೋದೆಲ್ಲ ಕಟ್ ಮಾಡಕ್ಕಿದ್ದಾರೆ.
ಸರ್, ಪಾಕಿಸ್ತಾನದವ್ರು ಬಾಲ
ಈಗಾಗಲೇ ನೀರು ಇಲ್ಲ, ಪೇಪರ್ಗಳಲ್ಲಿ ಉಚ್ಕೊಂತ ಇದ್ದಾರೆ, ನೋಡಿದಿರಿ ಇವೆಲ್ಲ ಕಥೆಗಳು ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊದಲೇ ಅವರು ಯುದ್ಧಕ್ಕೆ ನಮ್ಮ ಮೇಲೆ ಬರ್ಬೇಕಂದ್ರೆ ಅವ್ರ ಟ್ಯಾಂಕರ್ಗಳಿಗೆ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕೋದಕ್ಕೂ ಕಾಸಿಲ್ಲ. ಅವ್ರ ಕತ್ತೆಗಳು ಮಾರ್ಕೊಂಡು ರಾಜಕಾರಣ ಮಾಡ್ತಾ ಇರೋದು ನೀವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಅವ್ರು ಹೋಗಿ ಎಲ್ಲರ ಹತ್ರನೂ ಭಿಕ್ಷೆ ಬೀಳ್ತಾ ಇರ್ತಕ್ಕಂಥ ಸಂದರ್ಭ ಇದು. ಅದಕ್ಕೋಸ್ಕರ ಇವತ್ತು ಒಂದ್ ಕಡೆ ಬಲೂಚಿಸ್ತಾನ, ಇನ್ನೊಂದ್ ಕಡೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಅಲ್ಲಿನ ಸ್ಥಳೀಯರೇ ಇವ್ರನ್ನ ಕಳಿಸ್ಬಿಡಿ, ನಮ್ಮನ್ನ ಸೇರ್ಸ್ಕೊಂಬಿಡಿ, ದೇಶದೊಳಗಡೆ ಅಖಂಡ ಭಾರತ ಆಗೋಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಒಂದೊಂದು ದಿನನಿತ್ಯದ ಬಳಕೆ ವಸ್ತುಗಳನ್ನು ಯಾವ ರೀತಿ ಗಗನಕ್ಕೆ ಹೋಗಿದೆ, ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರು ಇಡೀ ಏಷ್ಯಾಗೆ ಟೊಮೆಟೊ ಸರಬರಾಜು ಮಾಡ್ತಾ ಇದ್ದದ್ದು ಅದನ್ನು ಯಾವ ರೀತಿ ಸ್ಟಾಪ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವರೇನು ಉಗ್ರಗಾಮಿಗಳಿಗೆ ಪೋಷಣೆ ಮಾಡೋಂಥ ಕೆಲಸಗಳನ್ನು ಇವ್ರು ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದವರು ಇವ್ರ ವಿರುದ್ಧವಾಗಿದ್ದಾರೆ, ಪಾಕಿಸ್ತಾನ ವಿರುದ್ಧವಾಗಿ.
ಸರ್, ಭಾರತ
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಭಾರತದ ಸೈನಿಕರಿಗೆ ಇರ್ತಕ್ಕಂಥ ಶಕ್ತಿ ಏನು ಅಂತೇಳಿ ಅವ್ರಿಗೆ ಗೊತ್ತು. ಯಾಕಂದ್ರೆ ಏಯ್ಟಿ ಒನ್ನಿಂದನೂ ಅವ್ರ ಮೇಲೆ ಯಾವಾಗ ಯಾವಾಗ ಯುದ್ಧ ಮಾಡಿದ್ರೆ ಎಲ್ಲ ಟೈಮಲ್ಲೂ ನಾವು ಗೆದ್ದಿರೋದೆ. ಈ ಸಲ ಏನಾದ್ರು ನಮ್ಮ ತಂಟೆಗೆ ಬಂದ್ರೆ ಟೋಟಲ್ ಪಾಕಿಸ್ತಾನ ಅಖಂಡ ಭಾರತ ಆಗುತ್ತೈತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಸರ್, ಮಿತ್ರ ದೇಶಗಳು ಆಗಿರ್ತಕ್ಕಂಥ.